Taste Daily. Taste the Daily.
ರಾಜ್ಯ ಸರ್ಕಾರವನ್ನ ಈ ಬಾರಿ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ವಿಪಕ್ಷಗಳು ಇಕ್ಕಟ್ಟಿಗೆ ಸಿಲುಕಿಸುತ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಬೆಳಗಾವಿ ಚಳಿಗಾಲದ ಅಧಿವೇಶನಕ್ಕಾಗಿ ವಿಪಕ್ಷಗಳು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾವೆ. ಭರದಿಂದ ಸಿದ್ಧತೆ ಮಾಡಿಕೊಂಡು ತಯಾರಿ ಮಾಡಿಕೊಂಡಿದ್ದಾವೆ. ಸರ್ಕಾರವನ್ನ ಆರಂಭದಲ್ಲೇ ಅಡಕತ್ತರಿಗೆ ಸಿಲುಕಿಸೋದಕ್ಕೆ ವಿಪಕ್ಷಗಳು ಪ್ಲಾನ್ ಮಾಡಿಕೊಂಡಿದೆ. ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಬಗ್ಗೆನೇ ಚರ್ಚೆ ಮಾಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದೆ. ಆ ಭಾಗದ ಸದಸ್ಯರು ಯಾರಿದ್ದಾರೆ, ವಿಧಾನಸಭೆಯ ಸದಸ್ಯರು, ಅವರಿಂದಲೇ ವಿಷಯ ಮಂಡನೆ ಮಾಡೋದಕ್ಕೆ, ಸಮಸ್ಯೆಗಳನ್ನ ಚರ್ಚೆ ಮಾಡೋದಕ್ಕೆ, ಆ ಸಮಸ್ಯೆಗಳನ್ನ ಮಂಡನೆ ಮಾಡೋದಕ್ಕೆ ತಯಾರಿ ಮಾಡಿಕೊಂಡಿದೆ. ಆ ಮೂಲಕವಾಗಿ ಸರ್ಕಾರದ ಮೇಲೆ ಒತ್ತಡ ಹೇರೋದಕ್ಕೆ ವಿಪಕ್ಷ ತಯಾರಿ ಮಾಡಿಕೊಂಡಿದೆ. ಇನ್ನು ಪ್ರತಿ ಬಾರಿ ಈ ವಿಚಾರ ಸದನದ ಕೊನೆಗೆ ತೆಗೆದುಕೊಳ್ತಾ ಇತ್ತು ಸರ್ಕಾರ. ಅಂದ್ರೆ ಎಲ್ಲಾ ವಿಚಾರಗಳು ಮೊದಲಿಗೆ ಚರ್ಚೆ ಆಗಿಬಿಡುತ್ತಾ ಇತ್ತು, ಹೋರಾಟ ಮತ್ತೊಂದು ಮಗದೊಂದು ಅಂತ ಎಲ್ಲವೂ ಮುಗಿದೋಗ್ತಾ ಇತ್ತು. ಕೊನೆಗೆ ಒಂದೋ ಎರಡೋ ದಿನಾನೋ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಆದರೆ ವಿಪಕ್ಷ ಈ ಬಾರಿ ಮೊದಲಿಗೆ ಈ ವಿಚಾರವನ್ನ ಪ್ರಸ್ತಾಪ ಮಾಡಿಸಬೇಕು ಅಂತ ತೀರ್ಮಾನ ಮಾಡಿದೆ. ಅಂತಿಮವಾಗಿ ಯಾವುದೇ ಉತ್ತರಗಳು ಸಿಗ್ತಾ ಇರಲಿಲ್ಲ ಈ ಹಿಂದೆ. ಆದ್ರೆ ಈ ಬಾರಿ ಆರಂಭದಲ್ಲೇ ವಿಚಾರವನ್ನ ಪ್ರಸ್ತಾಪ ಮಾಡಿ ಆ ಬಗ್ಗೆ ಉತ್ತರ ಕೊಡಲೇಬೇಕು ಅಂತ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರುವಂತಹ ಸಾಧ್ಯತೆ ಇದೆ. ಹೀಗಾಗಿ ರಾಜ್ಯ ಸರ್ಕಾರವನ್ನ ಈ ಬಾರಿ ಇಕ್ಕಟ್ಟಿಗೆ ಸಿಲುಕಿಸುವಲ್ಲಿ ಯಶಸ್ವಿ ಆಗತ್ತಾ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಕಾಡ್ತಾ ಇದ್ರೆ, ಇದರ ಜೊತೆ ಜೊತೆಗೆ ಉತ್ತರ ಕರ್ನಾಟಕದ ಸಮಗ್ರ ಸಮಸ್ಯೆಗಳು, ಈವರೆಗೆ ಇರುವಂತಹ ಅವ್ಯಾಹತ ಸಮಸ್ಯೆಗಳೇನಿದ್ದಾವೆ, ಆ ಸಮಸ್ಯೆಗಳಿಗೆ ಉತ್ತರ ಸಿಗತ್ತಾ, ಅದಕ್ಕೆ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಚರ್ಚೆಗಳಾಗತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಉತ್ತರ ಕರ್ನಾಟಕದ ಜನತೆಗೆ ಕಾಡ್ತಾ ಇದೆ. ಇನ್ನು ಈ ನಡುವೆ ರೈತರ ಸಮಸ್ಯೆಗಳು ಕೂಡ ಇತ್ತು. ರೈತರು ತೀವ್ರವಾಗಿ ಹೋರಾಟ ಮಾಡಿದ್ರು. ಈ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡುವಂತಹ ಸಾಧ್ಯತೆ ಇದೆ ವಿಪಕ್ಷದ ನಾಯಕರು. ಜೊತೆಗೆ ಯಾರ್ಯಾರು ಉತ್ತರ ಕರ್ನಾಟಕದ ಸದಸ್ಯರಿದ್ದಾರೆ ಅವರಿಂದಲೇ ಈ ವಿಚಾರವನ್ನ ಪ್ರಸ್ತಾಪ ಮಾಡಿಸೋದಕ್ಕೆ ಅಂತ ವಿಪಕ್ಷ ತಯಾರಿ ಮಾಡಿಕೊಂಡಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ರಾಕೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಕೇಶ್, ಈ ಹಿಂದೆ ನಡೆದಂತಹ ಸದನದಲ್ಲಿ ನೋಡಿದಾಗ ಉತ್ತರ ಕರ್ನಾಟಕದ ಸಮಸ್ಯೆಗಳು ಏನೋ ಕೊನೆಗೆ ಅಲ್ಪ ಸ್ವಲ್ಪ ಚರ್ಚೆ ಆಗ್ತಾ ಇತ್ತು. ಆದ್ರೆ ಈ ಬಾರಿ ಭರ್ಜರಿ ತಯಾರಿ ಮಾಡಿಕೊಂಡಿರೋ ವಿಪಕ್ಷ ಇದೇ ವಿಚಾರವನ್ನ ಬಳಕೆ ಮಾಡಿಕೊಂಡು ರಾಜ್ಯ ಸರ್ಕಾರದ ಮೇಲೆ ತೀವ್ರ ಒತ್ತಡ ಹೇರಬಹುದಾ, ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬಹುದಾ, ವಿಪಕ್ಷ ಏನೇನೆಲ್ಲ ತಯಾರಿ ಮಾಡಿಕೊಂಡಿದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಬೆಳಗಾವಿಯ ಅಧಿವೇಶನದಲ್ಲಿ ಚಳಿಗಾಲದ ಅಧಿವೇಶನಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಿರುವಂತಹ ಹೊತ್ತಲ್ಲಿ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳಿಗೆ ಸರ್ಕಾರ ಈ ಬಾರಿಯಾದರೂ ಉತ್ತರವನ್ನು ಕೊಡಲೇಬೇಕು ಅಥವಾ ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನು ಬಹು ಗಂಭೀರವಾಗಿ ಪರಿಗಣಿಸಬೇಕು ಅನ್ನುವಂಥ ಆಗ್ರಹವನ್ನು ವಿಪಕ್ಷಗಳು ಮಾಡಿಕೊಂಡಿದೆ. ಸರ್ಕಾರಕ್ಕೆ ಕೇವಲ ಆಗ್ರಹ ಮಾಡಿದ್ರಷ್ಟೇ ಸಾಲದು, ಅದಕ್ಕೆ ಬೇಕಾಗಿರುವ ಅಗತ್ಯ ತಯಾರಿಯನ್ನು ಕೂಡ ಪಕ್ಷಗಳು ಮಾಡಿಕೊಂಡಿದೆ. ಉತ್ತರ ಕರ್ನಾಟಕ ಭಾಗದ ಜ್ವಲಂತ ಸಮಸ್ಯೆಗಳನ್ನು ಮುಂದಿಡುವುದರ ಜೊತೆಗೆ ರೈತ ಸಮಸ್ಯೆಗಳು ಹಾಗೂ ಆ ಭಾಗದ ನೀರಾವರಿ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈ ಬಾರಿ ತನ್ನ ಬದ್ಧತೆಯನ್ನು ಪ್ರದರ್ಶನ ಮಾಡಬೇಕು ಅನ್ನುವಂತಹ ಬಲವಾದ ಆಗ್ರಹವನ್ನು ವಿಪಕ್ಷಗಳು ಮಾಡ್ತಾ ಇದೆ. ಇದಕ್ಕೆ ಬೇಕಾದಂತಹ ತಯಾರಿಯನ್ನ ಈಗಾಗಲೇ ಮಾಡಿಕೊಂಡಿರುವಂತಹ ಪಕ್ಷ ಸಾಮಾನ್ಯ ತನ್ನ ಪದ್ಧತಿಯನ್ನ ಬದಲಾಯಿಸಿಕೊಂಡು ವಿಪಕ್ಷ ನಾಯಕರುಗಳೇ, ಅಂದ್ರೆ ಮೊದಲು ಸದನ ಆರಂಭ ಆದಂತಹ ಸಂದರ್ಭದಲ್ಲಿ ವಿಚಾರಗಳ ಚರ್ಚೆಗೆ ವಿಪಕ್ಷ ನಾಯಕರಿಗೆ ಹೆಚ್ಚಿನ ಅವಕಾಶವನ್ನು ಕೊಡಲಾಗ್ತಿತ್ತು. ಆದರೆ ಈ ಬಾರಿ ವಿಪಕ್ಷ ನಾಯಕರು ತಮ್ಮ ಅವಧಿಯನ್ನು ಕಡಿತಗೊಳಿಸಿಕೊಂಡು ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳಿಗೆ ಪೂರಕವಾಗುವ ಮತ್ತು ಅದರ ಬಗ್ಗೆ ಹೆಚ್ಚಿನ ಗ್ರಿಪ್ ಅನ್ನು ಹೊಂದಿರುವಂತಹ ಶಾಸಕರುಗಳಿಗೆ ಮಾತನಾಡೋದಕ್ಕೆ ಅವಕಾಶವನ್ನು ಮಾಡಿಕೊಳ್ತಿದ್ದಾರೆ. ಅವರ ಬಾಯಿಂದಲೇ ಅಲ್ಲಿನ ಸ್ಥಳೀಯ ಸಮಸ್ಯೆಗಳನ್ನ ಸರ್ಕಾರದ ಮುಂದಿರಿಸುವ ಮುಖಾಂತರ ಅದಕ್ಕೆ ಅಗತ್ಯವಾದಂತಹ ಪರಿಹಾರವನ್ನು ಪಡೆದುಕೊಳ್ಳುವ ವಿಚಾರಕ್ಕೆ ಬೇಕಾಗಿರುವಂತಹ ತಯಾರಿಯನ್ನು ಅವರು ಮಾಡ್ಕೊಳ್ತಿದ್ದಾರೆ. ಮತ್ತೊಂದು ಕಡೆ ರೈತ ಸಮಸ್ಯೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಇದುವರೆಗೂ ಕೂಡ ರಾಜ್ಯ ಸರ್ಕಾರ ಯಾವುದೇ ನಿಲುವನ್ನು ತೆಗೆದುಕೊಂಡಿಲ್ಲ. ರೈತರ ವಿಚಾರಗಳಿಗೆ, ರೈತರ ಬೆಳೆ ಮತ್ತು ಬೆಂಬಲ ಬೆಲೆ ವಿಚಾರದಲ್ಲಿ ಸ್ಪಷ್ಟ ನಿಲುವನ್ನು ಪ್ರಕಟ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ರಾಜ್ಯದ ಉದ್ದಗಲಕ್ಕೂ ಕೂಡ ರೈತರ ವಿಚಾರಗಳಿಗೆ ಸರ್ಕಾರದಿಂದ ಪ್ರತಿಕೂಲವಾದಂತಹ ಸನ್ನಿವೇಶ ನಿರ್ಮಾಣ ಆಗ್ತಾ ಇಲ್ಲ. ಬೆಂಬಲ ಬೆಲೆ, ಮಾರುಕಟ್ಟೆ ಬೆಲೆಯಲ್ಲಿ ವ್ಯತ್ಯಾಸವಾಗ್ತಿದ್ರು ಖರೀದಿ ಕೇಂದ್ರಗಳ ಸ್ಥಾಪನೆ ಆಗ್ತಿಲ್ಲ ಅನ್ನುವಂತಹ ದೂರು ಬಹುವಾಗಿ ಕೇಳಿಬರ್ತಾ ಇದೆ. ಈ ಎಲ್ಲವಕ್ಕೂ ಕೂಡ ಪರಿಹಾರವನ್ನು ಕೊಡಿಸಲೇಬೇಕು. ಆ ನಿಟ್ಟಿನಲ್ಲಿ ಡಿಸೆಂಬರ್ 9ರಂದು ರೈತರ ಒಂದು ನಿಯೋಗವನ್ನು ತೆಗೆದುಕೊಂಡು, ಅಂದ್ರೆ 15ರಿಂದ 20 ಸಾವಿರ ಜನರ ರೈತರನ್ನ ಒಗ್ಗೂಡಿಸಿಕೊಂಡು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕುವ ಮುಖಾಂತರ ರೈತ ಬೇಡಿಕೆಯನ್ನು ಕೂಡ ಸರ್ಕಾರಕ್ಕೆ ಮುಟ್ಟಿಸುವ ಪ್ರಯತ್ನವನ್ನ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ.
Okay
ಈಗಾಗಲೇ ಮೈತ್ರಿ ಪಕ್ಷದ ನಾಯಕರು ಇದಕ್ಕೆ ಸಂಬಂಧಪಟ್ಟಾಗೆ ಚರ್ಚೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸದನದ ಆರಂಭದ 2 ದಿನಗಳನ್ನ ಚರ್ಚೆಗೋಸ್ಕರಲೇ ಮೀಸಲಿಡುವಂತಹ ಯೋಚನೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸಾಮಾನ್ಯವಾಗಿ ಅಧಿವೇಶನ ನಡೆದ ಸಂದರ್ಭದಲ್ಲಿ ಅಧಿವೇಶನದ ಮಧ್ಯಭಾಗದಲ್ಲಿ ಅಥವಾ ಅಧಿವೇಶನದ ಕೊನೆಯಲ್ಲಿ ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರಗಳನ್ನು ಚರ್ಚೆ ಮಾಡೋದಕ್ಕೆ ಕೊಡಲಾಗ್ತಿತ್ತು.
okay
ಹಾಗೆ ಮುಖ್ಯಮಂತ್ರಿಗಳು ಉತ್ತರದ ರೂಪದಲ್ಲಿ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ರು. ಆದರೆ ಈ ಬಾರಿ ಅದಕ್ಕೆ ಆಸ್ಪದ ಕೊಡದ ರೀತಿಯಲ್ಲಿ ಮೊದಲ 2 ದಿನಗಳನ್ನೇ ಪೂರ್ಣ ಪ್ರಮಾಣದಲ್ಲಿ ಉತ್ತರ ಕರ್ನಾಟಕ ಭಾಗದ ಚರ್ಚೆಗಳಿಗೆ ಸೀಮಿತಗೊಳಿಸಿ ಅಲ್ಲಿ ಅದಕ್ಕೆ ಸ್ಪಷ್ಟವಾದಂತಹ ಉತ್ತರವನ್ನು ಪಡೆಯುವ ಮುಖಾಂತರ ಸರ್ಕಾರದ ಉತ್ತರ ಕರ್ನಾಟಕದ ಭಾಗದ ಬಗ್ಗೆ ಇರುವ ಬದ್ಧತೆಯನ್ನು ಪ್ರದರ್ಶನ ಮಾಡೋದಕ್ಕೆ ಒತ್ತಾಯವನ್ನು ಹೇರುವಂತಹ ಯೋಚನೆಯನ್ನು ಮಾಡಿದೆ. ಆ ನಿಟ್ಟಿನಲ್ಲಿ ಅಮೂಲಾಗ್ರವಾದಂತಹ ಹೋರಾಟದ ರೂಪುರೇಷೆಯನ್ನು ಸಿದ್ಧ ಮಾಡಿಕೊಂಡು ಹೋರಾಟಕ್ಕೆ ಇಳಿತಾ ಇದೆ. ವಿಪಕ್ಷಗಳ ಈ ಹೋರಾಟದ ತಯಾರಿಯನ್ನ ಆಡಳಿತ ಪಕ್ಷ ಯಾವ ರೀತಿ ಟ್ಯಾಕಲ್ ಮಾಡುತ್ತೆ ಅನ್ನುವಂಥದ್ದು ಈಗ ಮುಂದಿರುವಂತಹ ಕುತೂಹಲದ ಪ್ರಶ್ನೆ.
okay
ಸಂತೋಷ್.
ಧನ್ಯವಾದಗಳು ರಾಕೇಶ್ ನಿಮ್ಮೆಲ್ಲ ಮಾಹಿತಿಗೆ.